ಬಿಸಿಲ ಧಗೆಯಿಂದ ಬೇಸತ್ತ ಜನತೆಗೆ ತಂಪೆರೆದ ವರುಣ. ಕೊಪ್ಪಳ ಜಿಲ್ಲೆಯ ಕುಕನೂರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಗುರುವಾರದಂದು ಸಾಯಂಕಾಲ ಐದು ಗಂಟೆಗೆ ಆಣೆಕಲ್ಲು ಮಿಶ್ರಿತ ಭಾರೀ ಮಳೆಯಾಯಿತು. ಸತತ ಒಂದು ಗಂಟೆಗೂ ಅಧಿಕ ಸಮಯ ಮಳೆ ಸುರಿಯಿತು. ಬೇಸಿಗೆಯ ಬಿಸಿಲಿನ ತತ್ತರಕ್ಕೆ ಬೇಸತ್ತಿದ್ದ ಜನತೆಗೆ, ಬಸವಳಿದ ಜನತೆಗೆ ವರುಣ ಆಗಮನದಿಂದ ಹರ್ಷ ಮೂಡಿಸಿದೆ. ಜನಗಳು ಬಿಸಿಲಿನ ಜುಳದಿಂದ ದೇಹವನ್ನು ತಂಪಾಗಿಸಿಕೊಳ್ಳಲು ಎಳೆನೀರು, ಕಲ್ಲಂಗಡಿ ಹಣ್ಣು, ಮಜ್ಜಿಗೆಯಂತಹ ತಂಪು ಪಾನೀಯಗಳ ಮೊರೆ ಹೋಗಿ ದೇಹವನ್ನು ತಂಪಾಗಿರಿಸಿಕೊಂಡರು. ಕಡಿಮೆಯಾಗದ ಬೇಸಿಗೆ ಧಗೆಗೆ ಬೆಂದು ಬಸವಳಿದಿದ್ದ ಜನತೆಗೆ ಇಂದು ಮಳೆರಾಯನ ಆಗಮನದಿಂದ ಜನಗಳನ್ನು ತಣ್ಣಗೆ ಮಾಡಿದ್ದಾನೆ. ಗುರುವಾರದಂದು ಸಾಯಂಕಾಲ ಕೊಪ್ಪಳದಲ್ಲಿ ಐದು ಗಂಟೆಗೆ ಪ್ರಾರಂಭಗೊಂಡ ಮಳೆಯು ಆಣೆಕಲ್ಲು ಮಿಶ್ರಿತ ಗುಡುಗು, ಸಿಡಿಲು, ಮಿಂಚುಗಳ ಆರ್ಭಟದೊಂದಿಗೆ ರಭಸವಾಗಿ ಮಳೆ ಧಾರಾಕಾರವಾಗಿ ಸುರಿಯಿತು. ಮಳೆ ಹನಿ ಬೀಳುತ್ತಿದ್ದಂತೆ ಜನತೆಯು ಅಂಗಡಿ ಮುಂಗಟ್ಟುಗಳ ಆಶ್ರಯ ಪಡೆದುಕೊಳ್ಳುತ್ತಿದ್ದ ದೃಶ್ಯ ಸಾಮಾನ್ಯವಾಗಿತ್ತು. ಇನ್ನು ಮೂಕ ಪ್ರಾಣಿಗಳು ಆಣೆಕಲ್ಲಿನ ಹೊಡೆತ ತಪ್ಪಿಸಿಕೊಳ್ಳಲು ಮರಗಳ ಆಶ್ರಯ ಪಡೆದುಕೊಳ್ಳಲು ಓಡುತ್ತಿದ್ದವು ಕಂಡುಬಂದಿತ್ತು. ಒಟ್ಟಾರೆ ಬೇಸಿಗೆಯಿಂದ ಬಸವಳಿದ ಜನರಿಗೆ ವರುಣ ತಂಪೆರೆದು ನೂತನ ಮಳೆಯು ಪಾದಾರ್ಪಣೆಯಾಗಿದ್ದು ಎಲ್ಲರಲ್ಲೂ ಹರ್ಷ ಮೂಡಿಸಿತು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.